Welcome back to my channel. ಸ್ನೇಹಿತರೆ, ಸುಮಾರು ಜನ ವಾರಾಹಿ ನವರಾತ್ರಿಗಳ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ನೋಡಿ, ವಾರಾಹಿ ನವರಾತ್ರಿಗಳು ಬಂದು ಇದೇ 6ನೇ ತಾರೀಕು ಶನಿವಾರದಿಂದ ಪ್ರಾರಂಭ ಆಗ್ತಾ ಇದೆ. ಯಾರು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಶ್ರದ್ಧಾಭಕ್ತಿಯಿಂದ ನಾವು ಇರಬೇಕು, ಇದ್ರ ಬಗ್ಗೆ ಎಲ್ಲ ಪೂರ್ತಿ ಮಾಹಿತಿ ಇದರಲ್ಲೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜನ ನಾವು ನಮಗೆ ಗಂಡ ಇಲ್ಲ ಮಾಡಬಹುದಾ ಅಂತ ಹೇಳ್ತಾ ಇದ್ದಾರೆ. ತಪ್ಪದೆ ಈ ನವರಾತ್ರಿಗಳು ಮಾಡಬಹುದು ನಾವು. ಯಾಕಂದರೆ ವಾರಾಹಿ ದೇವಿ ಬಂದು ಉಗ್ರ ದೇವತೆ ಅಂತ ಒಂದು ಕನ್ಸಿಡರ್ ಮಾಡ್ತೀವಿ. ಆದರೆ ಸಾತ್ವಿಕವಾಗಿ ಮನೆಯಲ್ಲಿ, ಯಾಕಂದರೆ ಈ ಒಂದು ನಾವು ಶ್ರದ್ಧಾಭಕ್ತಿಯಿಂದ ಮಾಡುವ ಒಂದು ಏನೇ ಪೂಜೆಗಳಿರಬಹುದು ಸ್ನೇಹಿತರೆ, ಭಯ ಪಡದೆ ಫೋಟೋ ಇಟ್ಕೊಂಡು ಮಾಡಬಹುದು. ನೀವು ಫೋಟೋ ವಿಗ್ರಹ ಇದ್ದರೆ, ನಿಮ್ಮ ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿದ್ದರೆ ಅಥವಾ ದೇವ್ರ ಮನೆಯಲ್ಲೇ ನಾವು ಮಾಡ್ತೀವಿ ಅನ್ನೋರಾದರೆ, ಆ ಒಂದು ಶನಿವಾರದ ದಿನ ತಲೆಗೆ ಸ್ನಾನ ಮಾಡಬೇಕು. ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಆ 9 ದಿನ ನಾನ್ ವೆಜ್ ತಿನ್ನಬಾರ್ದು. 9 ದಿನ ಮಾಡ್ತೀವಿ ಅನ್ನೋರಾದರೆ, ಅಥವಾ ಒಂದೇ ದಿನ ಮಾಡ್ತೀವಿ, ಅಥವಾ 3 ದಿನ 5 ದಿನ ಈ ರೀತಿ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದನ್ನೆಲ್ಲ ಕರೆಕ್ಟಾಗಿ ನೀವು ಫಾಲೋ ಮಾಡಬಹುದು. ನಾವು 9 ದಿನ ಮಾಡ್ತೀವಿ ಅನ್ನೋರಾದರೆ ನೋಡಿ, ಒಂದು ಕಳಶ ಪ್ರತಿಷ್ಠಾಪನೆ ಮಾಡ್ತೀವಿ, ಮಾಡಬಹುದಾ ಅನ್ನೋರಾದರೆ ತಪ್ಪದೇ ಮಾಡಬಹುದು. ಚೆನ್ನಾಗಿರುವಂತಹ ಒಂದು ತೆಂಗಿನಕಾಯಿಯನ್ನು ತಗೊಂಡು ನೀವು ಒಮ್ಮೆ ನಾವು ಪ್ರತಿಷ್ಠಾಪನೆ ಮಾಡಿದ್ರೆ 9 ದಿನ ಅದನ್ನು ಯಾವುದೇ ಕಾರಣಕ್ಕೂ ಕದಲಿಸೋದಕ್ಕೆ ಹೋಗಬೇಡಿ. ನಿಮಗೆ ಡೌಟ್ ಬರಬಹುದು, ಪ್ರತಿನಿತ್ಯ ನಾವು ದೇವ್ರನ್ನ ಕದಲಿಸಿ ತೆಗೆದು ಮತ್ತೆ ಅಲಂಕಾರ ಮಾಡ್ಕೊಳ್ಬೇಕಾ ಅಂತ. ಆ ಥರ ಏನೂ ಇಲ್ಲ. ಒಂದು ಸರಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ತಾಯಿಯ ಒಂದು ವಿಗ್ರಹ ಏನಾದರೂ ಇದ್ದರೆ ಸ್ನೇಹಿತರೆ, ನೀವು ಪ್ರತಿನಿತ್ಯ ಒಂದು ಅಭಿಷೇಕ ಮಾಡ್ಕೊಳ್ಳಿ. ತಾಯಿಗೆ ಅರಿಶಿಣ ಅಭಿಷೇಕ ಅಥವಾ ಕುಂಕುಮ ಅಭಿಷೇಕ, ಗಂಧದ ಅಭಿಷೇಕ ಅಥವಾ ಈ ಪುಷ್ಪಗಳ ಅಭಿಷೇಕ ಅನ್ನೋದು ಬಹಳ ಶಕ್ತಿಯುತವಾಗಿರುತ್ತೆ. ತಾಯಿಗೆ ತುಂಬ ಶಕ್ತಿ ನೀಡುವಂತಹ ಅಭಿಷೇಕಗಳು. ಇದನ್ನು ತಪ್ಪದೇ ಪ್ರತಿನಿತ್ಯ ಒಂದೊಂದು ನೀವು ಮಾಡ್ಕೊಳ್ಬಹುದು. ಅಥವಾ ಒಂದೇ ದಿನ ಮಾಡ್ತೀವಿ ಅನ್ನೋದ್ರ ಆದ್ರೂ ಸೇಮ್ ಪ್ರೊಸೀಜರೇ. ಮಾಡುವಾಗ ನಾನ್ ವೆಜ್ ತಿನ್ನಬಾರ್ದು, ಬ್ರಹ್ಮಚಾರ್ಯವಾಗಿ ಇರಬೇಕು. ಹಾಗೆ ನೀವು ಯಾರಾದರೂ ತುಂಬ ಜನ ಕೇಳಿದ್ದಾರೆ, ಎಲ್ಲರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಚಿಕ್ಕವರಿಂದ ಗಂಡು ಮಕ್ಕಳು ಕೂಡ ಈ ಒಂದು ನವರಾತ್ರಿಗಳನ್ನು 9 ದಿನ ಆರಾಧನೆ ಮಾಡಬಹುದು. ಇಷ್ಟು ಮಾಡ್ಕೊಳ್ಳೋದಕ್ಕೆ ನೀವು ದೇವ್ರ ಮನೆಯಲ್ಲೇ ಸ್ವಲ್ಪ ಜಾಗ ಇದೆ, ಮಾಡ್ಕೊಳ್ಬಹುದು. ನಾವು ಅಲ್ಲೇ ಪ್ರತಿಷ್ಠಾಪನೆ ಮಾಡ್ತೀವಿ ಅನ್ನೋದಾದರೆ ತಪ್ಪದೆ ಅರಿಶಿನ ಮನೆಯೆಲ್ಲ ಶುದ್ಧಿ ಮಾಡ್ಕೊಳ್ಬೇಕು. ತಲೆ ಸ್ನಾನ ಮಾಡಿಕೊಂಡು ನಾವು ಪ್ರತಿನಿತ್ಯನೂ ಆ ಮೊದಲನೇ ದಿನ ಗಂಧ ಅಥವಾ ಅರಿಶಿಣ ಇವೆರಡರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಈ ಅರಿಶಿಣದಿಂದನೇ ನೀವು ಮನೆ ಯಾವ ಥರ ಸಾರಿಸ್ತೀವೋ ಆ ಥರ ಅಷ್ಟು ಅಗಲ ಸಾರಿಸ್ಕೊಳ್ಳಿ. ಅಂದರೆ ಒಂದು ಫೋಟೋ ವಿಗ್ರಹ ನೀವು ಎಷ್ಟು ಒಂದು ಪ್ಲೇಸಲ್ಲಿ ಇಡ್ತೀರೋ ಆ ಜಾಗದಲ್ಲಿ ಒಂದು ಸೂಕ್ತವಾದ ಸ್ಥಳದಲ್ಲಿ ಸಾರಿಸ್ಬಿಟ್ಟು ಒಂದು ಪೀಠನ ರೆಡಿ ಮಾಡ್ಕೊಳ್ಳಿ. ಈ ಪೀಠದ ಮೇಲೆ ಕೆಂಪು ಅಥವಾ ಹಳದಿ ವಸ್ತ್ರನ ಹಾಕ್ಕೊಳ್ಬೇಕು. ಒಂದು ಬ್ಲೌಸ್ ಪೀಸ್ ಇದ್ರೂ ತುಂಬ ಒಳ್ಳೆಯದೇ. ಅದನ್ನೇ ಹಾಕ್ಬಿಟ್ಟು ಆ ತಾಯಿಯನ್ನು ನೀವು ಒಂದು ಪೀಠದ ಮೇಲೆ ಅಲಂಕಾರ ಮಾಡಿ. ಪೀಠ ಇಡಲೇಬೇಕಾ ಅಂತ ಕಂಪಲ್ಸರಿ ಏನೂ ಇಲ್ಲ. ಇಟ್ಕೊಂಡು ನಿಮ್ಮ ಹತ್ರ ಇದ್ದರೆ ಇಡಿ, ಇಲ್ಲಾಂದರೆ ಪರವಾಗಿಲ್ಲ. ಒಂದು ಬಟ್ಟೆನ ಹಾಸ್ಬಿಟ್ಟು ಅದರ ಮೇಲೆ ನೀವು ಈ ರೀತಿ ಅಲಂಕಾರ ಮಾಡ್ಕೊಳ್ಬೇಕಾಗುತ್ತೆ. ತಾಯಿಗೆ ಈ ಕೆಂಪು ಹೂಗಳು ಅನ್ನೋದು ಬಹಳ ಪ್ರೀತಿಯಾಗಿರೋದ್ರಿಂದ ಕೆಂಪು ಹೂಗಳ ಅಲಂಕಾರ ಮಾಡಿ ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಬಿಟ್ಟು ಒಂದು ಗಣಪತಿಗೆ ಮೊದಲು ಪೂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ವಿಗ್ರಹ ಇಲ್ಲ ಅಂದರೆ ಒಂದು ಅರಿಶಿಣದ ಮುದ್ದೆ ಮಾಡಿಬಿಟ್ಟು ಅದರಲ್ಲೇ ಗಣಪತಿಯನ್ನು ನೋಡ್ಕೊಳ್ತಾ ನೀವು ಮಾಡ್ಕೊಳ್ಬಹುದು. ಪ್ರತಿನಿತ್ಯ ಮಾಡೋದಾದರೆ ನಿತ್ಯ ಪೂಜೆಗಳು ಅಂದರೆ ನಿತ್ಯ ದೀಪಾರಾಧನೆ ಬೆಳಗ್ಗೆ ಮಾಡ್ಕೊಳ್ತೀವಿ, ಸಂಜೆ ಮಾಡ್ಕೊಳ್ಳಿ. ಸಂಜೆ 6 ಗಂಟೆಯಿಂದ 8 ಗಂಟೆಯ ಒಳಗೆ ತುಂಬ ಸೂಕ್ತವಾದ ಸಮಯ. ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಸ್ನೇಹಿತರೆ. ಅದಕ್ಕೆ ಲಲಿತಾ ಪರಮೇಶ್ವರಿಗೆ ಸೈನ್ಯಾಧಿಪತಿ, ದಂಡನಾಯಕಿ ಅಂತ ನಾವು ಆ ತಾಯಿಯನ್ನು ಕರಿತೀವಿ. ಅದರಿಂದ ಆ ತಾಯಿ ಅಮ್ಮನಿಗೆ ಅಮ್ಮ ಅನ್ನುವ ಒಂದು ಮಹಾಶಕ್ತಿ ಇರೋದ್ರಿಂದ ಯಾರೂ ಭಯಪಡೋದು ಅವಶ್ಯಕತೆ ಇಲ್ಲ. ಆ ತಾಯಿಯನ್ನು ಸಾತ್ವಿಕವಾಗಿ ನಾವು ಪೂಜೆ ಮಾಡೋದು ಸ್ನೇಹಿತರೆ. ನೋಡೋದಕ್ಕೆ ಉಗ್ರವಾಗಿ ಇರೋದ್ರಿಂದ ಉಗ್ರ ದೇವತೆ ಮನೆಯಲ್ಲಿ ಇಟ್ಟರೆ ನಮಗೇನಾದರೂ ಕಷ್ಟ ಬರುತ್ತಾ ಅಂತ ಈ ರೀತಿ ಎಲ್ಲ ಡೌಟೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಇಟ್ಕೊಂಡಿರೋರಾದರೆ ತಪ್ಪದೆ ಅದನ್ನು ಮಾಡೋದಕ್ಕೆ ಹೋಗಬಾರ್ದು. ನಂಬಿಕೆ ಇದ್ದರೆ ನೀವು ಮಾಡ್ಕೊಳ್ಬಹುದು. ಸಂಕಲ್ಪ ಮಾಡಿಕೊಂಡು 9 ದಿನ ನಮಗೆ ಯಾವುದೇ ಒಂದು ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ಅಂತಂದ್ಬಿಟ್ಟು ಗಣಪತಿಯನ್ನು ಕೇಳ್ಕೊಳ್ಳಿ. ಯಾವುದೇ ಒಂದು ಅಡೆತಡೆ ಇಲ್ಲದೆ ನಮ್ಮ ಒಂದು ಪೂಜೆನ ನೀನು ಸ್ವೀಕರಿಸು ತಂದೆ, ಸ್ವೀಕರಿಸು ತಾಯಿ ಅಂತಂದ್ಬಿಟ್ಟು ಇಬ್ಬರನ್ನೂ ಕೇಳ್ಕೊಳ್ತಾ ಮೊದಲು ಗಣಪತಿ ಪೂಜೆನ ಮಾಡಿ, ಆಮೇಲೆ ಈ ತಾಯಿಯ ವಾರಾಹಿ ದೇವಿಯ ಒಂದು ಸರಳವಾದ ವಿಧಾನದಲ್ಲೇ ಸ್ನೇಹಿತರೆ ಕೆಂಪು ಹೂಗಳ ಅಲಂಕಾರ ಮಾಡ್ಕೊಳ್ತಾ ಆ ತಾಯಿಗೆ ಭೂಮಿಯ ಒಳಗೆ ಬೆಳೆದಿರುವ ಈ ಹಣ್ಣು ಹಂಪಲು ತರಕಾರಿ ಅಂದರೆ ತುಂಬ ಇಷ್ಟ. ಅಥವಾ ಅನ್ನದಿಂದ ಮಾಡಿದಂಥ ಈ ಪುಳಿಯೋಗರೆ ಆಗಿರಬಹುದು, ಸಿಹಿ ಅನ್ನ ಆಗಿರಬಹುದು, ಅಂದರೆ ಬೆಲ್ಲದ ಅನ್ನ ಆಗಿರಬಹುದು. ನೀವು ಪ್ರತಿನಿತ್ಯ ಒಂದೊಂದು ಮಾಡುವ ಒಂದು ಶಕ್ತಿ ಇದೆ ನಮಗೆ ಅನ್ನೋರಾದರೆ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ಇದೆಲ್ಲ ಒಂದು ಪೂಜೆಯ ಪ್ರೊಸೀಜರ್ ನಾನು ಹೇಳಿದ್ದೀನಿ. ಇದೇ ರೀತಿ ಮಾಡಬೇಕು ಅಂತ ಇಲ್ಲ, ನಿಮ್ಮ ಶಕ್ತಿಯ ಅನುಸಾರ. ಇದು ಯಾವುದು ನಾವು ಪ್ರತಿನಿತ್ಯ ಮಾಡೋದಕ್ಕೆ ಆಗಲಿಲ್ಲ ಅನ್ನೋರು ಬೆಲ್ಲದ ಪಾನಕ ಬಹಳ ಪ್ರೀತಿಯ ಒಂದು ವಸ್ತು ಆಗಿರೋದ್ರಿಂದ ಈ ಬೆಲ್ಲದ ಪಾನಕ ಒಂದು ಲೋಟ ಇಟ್ಬಿಡಿ ಸಾಕು. ಇದೆಲ್ಲ ಮಾಡೋದಕ್ಕಾಗಲಿಲ್ಲ ಅನ್ನೋರು, ಈ ಹಣ್ಣು ಹಂಪಲು ಯಾವುದನ್ನು ನಾವು ಪ್ರತಿನಿತ್ಯ ಇಡೋದಕ್ಕಾಗಲ್ಲ ಅನ್ನೋರಾದರೆ ತಪ್ಪದೆ 2 ಬಾಳೆಹಣ್ಣಾದರೂ ನೀವು ಇಟ್ಟು ತುಂಬ ಸರಳವಾದ ವಿಧಾನದಲ್ಲೇ ಪೂಜೆಯನ್ನು ಮಾಡಿ. ಇಷ್ಟು ದಿನ ಮಾಡುವಾಗ ಪ್ರತಿನಿತ್ಯ ತೆಂಗಿನಕಾಯಿ ಒಡಿಬೇಕಾ ಅನ್ನುವ ಡೌಟ್ ಕೂಡ ನಿಮ್ಗೆ ಬರಬಹುದು. ಇಲ್ಲ, ಮೊದಲನೇ ದಿನ ನೀವು ಒಂದು ತೆಂಗಿನಕಾಯಿ ಒಡೀರಿ ಸಾಕು. ಆಮೇಲೆ 9ನೇ ದಿನ ಕಂಪ್ಲೀಟ್ ಆಗುವಾಗ ಮಹಾಮಂಗಳಾರತಿ ಪೂಜೆ ಮಾಡುವಾಗ ನೀವು ತೆಂಗಿನಕಾಯಿ ಅಥವಾ ಇನ್ನಷ್ಟು ವಿಶೇಷವಾಗಿ ನಾವು ಸ್ವಲ್ಪ ಜನನ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮುತ್ತೈದೆಯರಿಗೆ ಮಾಡ್ತೀವಿ ಅನ್ನೋರಾದರೆ ತಪ್ಪದೆ ನಿಮ್ಮ ಇಚ್ಛೆಯ ಅನುಸಾರ ಮಾಡ್ಕೊಳ್ಬಹುದು. ಇಷ್ಟು ಮಾಡುವಾಗ ಒಂದು ಕೆಲವೊಂದು ನಿಯಮಗಳು ಇದೆ ಸ್ನೇಹಿತರೆ. ಆ ನಿಯಮಗಳು ಹೇಳಿದ್ದೀನಿ ಮೊದಲೇ, ಇದನ್ನೆಲ್ಲ ಫಾಲೋ ಮಾಡಿ. ಹಾಗೆ ನಮಗೆ ತುಂಬ ಜನ ದುಶ್ಮನ್ನಿದ್ದಾರೆ, ಅವರೆಲ್ಲ ನಾಶ ಆಗಬೇಕು ಅನ್ನುವ ರೀತಿಯಲ್ಲಿ ಏನು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ತಾಯಿಗೆ ಗೊತ್ತು ಏನು ಕೊಡಬೇಕು, ಯಾವ ಸಮಯದಲ್ಲಿ ಎಷ್ಟು ಕೊಡಬೇಕು ನಮಗೆ ಅನ್ನೋದು. ನಾವು ನಮ್ಮ ಮನಸ್ಸು ನಿರಾಳವಾಗಿರೋದಕ್ಕೆ, ಶಾಂತಿಯುತವಾಗಿ ಇರೋದಕ್ಕೆ ನಾವು ಈ ಸಂಕಲ್ಪಗಳು ಮಾಡಿಕೊಂಡು ಪೂಜೆನ ಮಾಡಿ. ಈ ಒಂದು ಪೂಜೆಗಳನ್ನ ಮಾಡೋದ್ರಿಂದ ತಾಯಿ ಪ್ರಸನ್ನಳಾಗಿ ನಮಗೆ ಏನು ಕೊಡಬೇಕು ಅನ್ನೋದು ಆ ತಾಯಿಗೆ ತಪ್ಪದೇ ಗೊತ್ತಿರುತ್ತೆ. ಇದನ್ನೆಲ್ಲ ನೀವು ಫಾಲೋ ಮಾಡ್ತೀವಿ ಅನ್ನೋದಾದರೆ ಒಂದು ನಂಬಿಕೆ ಇಟ್ಟು 9 ದಿನ ಯಾರು ಬೇಕಾದ್ರೂ ಮಾಡ್ಕೊಳ್ಬಹುದು. ಮಾಡಿದಾಗ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳಗಳು ಆಗಬಾರ್ದು ಅಷ್ಟೇ ಸ್ನೇಹಿತರೆ. ಆ ಜಗಳಗಳಾಗದೇ ಇರುವ ರೀತಿಯಲ್ಲಿ ಬ್ರಹ್ಮಚಾರಿ ಇದ್ಕೊಂಡು ನಾನ್ ವೆಜ್ ತಿನ್ನದೆ ಇದನ್ನು ಫಾಲೋ ಮಾಡಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.